ಹಾಯ್ ಹಲೋ ಫ್ರೆಂಡ್ಸ್, Sunitha ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ಇವತ್ತು ಸಿಂಪಲ್ಲಾಗಿ ಹಳ್ಳಿ ಸ್ಟೈಲಲ್ಲಿ ಬೆಂಡೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಅರ್ಧ ಕೆ ಜಿನ ನಾನು ತೊಳೆದು ಒರೆಸಿ ಮತ್ತು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿನ ಉದ್ದುದ್ದು ಕಚ್ಚಿಟ್ಕೊಂಡು ಒಂದು ಇಪ್ಪತ್ತೆಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಪೀಸು ಚಕ್ಕೆ, ಒಂದು ನಾಲ್ಕು ಲವಂಗ ತೊಗೊಂಡಿದ್ದೀನಿ, ಮತ್ತು ಒಂದು ಬೌಲ್ ಎಣ್ಣೆ, ಉಪ್ಪು, ಒಂದೆರಡು ಸ್ಪೂನಷ್ಟು ಹುರ್ಗಡ್ಲೆ ಕಡಲೆಪಪ್ಪು, ತೆಂಗಿನಕಾಯಿ ಒಂದು ಅರ್ಧ ಬೌಲು, ಟೊಮೊಟೊ, ಶುಂಠಿ. ಮತ್ತು ಫಸ್ಟಿಗೆ ನಾವು ಕಡಾಯಿ ಇಟ್ಕೊಳ್ಳೋಣ. ಎಣ್ಣೆ ಬಿಸಿ ಆದಮೇಲೆ ನಾವು ತೊಗೊಂಡಿರೋಂಥ ಈ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಬೇಕು. ನೋಡಿ, ಈ ಥರ ಆದಮೇಲೆ ಎತ್ತಿಟ್ಕೊಂಡು ಅದೇ ಎಣ್ಣೆಗೆ ನಾವು ಬೆಂಡೆಕಾಯಿ ಹಾಕ್ಕೊಂಡು ಅದ್ರ ಲೋಳೆ ಫುಲ್ಲು ನೀಟಾಗಿ ಹೋಗಬೇಕು. ಅಲ್ಲಿ ಗಂಟ ಮೀಡಿಯಮ್ ಉರಿ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಕೋಬೇಡಿ. ಚೆನ್ನಾಗಿ ಹುರಿಬೇಕು. ಅದು ಲೋಳೆ ಲೋಳೆ ಥರ ಇರುತ್ತಲ್ಲ, ಅದು ನೀಟಾಗಿ ಹೋದ್ರೇ ತುಂಬ ಟೇಸ್ಟ್ ಇರುತ್ತೆ. ಇಲ್ಲಾಂದರೆ ಸಾಂಬಾರೆಲ್ಲ ಲೋಳೆ ಲೋಳೆ ಥರ ಆಗಿಬಿಡುತ್ತೆ. ಅದಕ್ಕೇ ನೋಡಿ ಚೆನ್ನಾಗಿ ಆಗಿದೆ. ಇನ್ನೊಂದು ಎರಡು ನಿಮಿಷ ಆಗಬೇಕು, ಅಷ್ಟೊತ್ತಿಗೆ ರುಬ್ಕೊಂಬರೋಣ. ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಈರುಳ್ಳಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಟೊಮೊಟೊ ಮತ್ತು ಕಡಲೆಪಪ್ಪು, ತೆಂಗಿನಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಮತ್ತು ಇದು ಖಾರದ ಪುಡಿ ಮಸಾಲಾಗೆ ರುಬ್ಕೊಂಡಿರೋದು, ಚಿಕನ್ ಮಸಾಲ ಮಾಡ್ತೀವಲ್ಲ ಅದಕ್ಕೆ. ಇಲ್ಲಾಂದರೆ ಧನಿಯಾ ಪೌಡ್ರು, ಮೆಣಸಿನ್ಕಾಯಿ ಪುಡಿ, ಸ್ವಲ್ಪ ಅರಶಿನ ಹಾಕ್ಕೊಳ್ಳಿ. ಅದನ್ನು ರುಬ್ಕೊಂಬರೋಣ. ಅಷ್ಟೊತ್ತಿಗೆ ನೋಡಿ ಇದಾಗಿದೆ. ಚೆನ್ನಾಗಿ ಫ್ರೈ ಆದಮೇಲೆ ಎತ್ತಿಟ್ಕೊಳ್ಳೋಣ. ಎತ್ತಿಟ್ಕೊಂಡು ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋಣ. ಮಿಕ್ಕಿರುವಂಥ ಎಣ್ಣೆ ಎತ್ತಿಟ್ಟಿರ್ತೀವಲ್ಲ, ಆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಅರ್ಧ ಈರುಳ್ಳಿ ಸಾಕು, ಸಣ್ಣ ಕಚ್ಚಿಟ್ಕೊಳ್ಳಿ, ಒಂದು ಅರ್ಧನೇ ಸಾಕು. ಸ್ವಲ್ಪ ಫ್ರೈ ಆಗಲಿ, ಚೆನ್ನಾಗಿ ರೋಸ್ಟ್ ಆಗಬೇಕು. ಏಕೆಂದರೆ ಯಾವುದೇ ಒಂದು ಮಸಾಲ ಆದ್ರೂ ಚೆನ್ನಾಗಿ ರೋಸ್ಟ್ ಮಾಡಿದ್ರೇ ಟೇಸ್ಟ್ ಇರುತ್ತೆ. ಅದಕ್ಕೆ ಇವಾಗ ನಾವು ರುಬ್ಕೊಂಬಂದಿರೋಂಥ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಅದನ್ನು ಫ್ರೈ ಮಾಡಿ. ಫ್ರೈ ಆದ ತಕ್ಷಣ ಅದಕ್ಕೆ ಉಪ್ಪು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ನೋಡಿ ಹಾಕ್ಕೊಳ್ಳಿ. ಮತ್ತು ನೀರು ನಿಮಗೆ ಸ್ವಲ್ಪ ಗಟ್ಟಿ ಬೇಕಂದರೆ ಗಟ್ಟಿ ಥರ ಮಾಡ್ಕೊಳ್ಳಿ, ಸಾಂಬಾರು ಥರ ಬೇಕಂದರೆ ಸಾಂಬಾರು. ಇದು ಮೀಡಿಯಮ್ ಗ್ರೇವಿ ಥರ ಮಾಡೋದ್ರಿಂದ ತುಂಬ ತಿ ತೆಳುಗೂ ಮಾಡಬಾರ್ದು, ತುಂಬ ಗಟ್ಟಿಗೂ ಮಾಡಬಾರ್ದು. ಅಷ್ಟು ಮೀಡಿಯಮ್ ಆಗಿದ್ರೇ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಮಗೊಂದು ನಾನೊಂದು ದೊಡ್ಡ ಗ್ಲಾಸಲ್ಲಿ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪೆಲ್ಲ ಸರಿ ಇದೆಯಾ ಅಂತ ನೋಡಿ. ನೋಡಿ ಇಷ್ಟು ಕ ಇದು ಬಂದರೆ ಸಾಕು. ತುಂಬ ನೀರು ಥರ ಇದ್ರೂ ಚೆನ್ನಾಗಿರಲ್ಲ. ಇದಕ್ಕೆ ಚೆನ್ನಾಗಿ ಕುದಿಯೋಕೆ ಬಿಡೋಣ ಫಸ್ಟು. ಅದು ಮಸಾಲ ಕುದ್ದ ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋಂಥ ಬೆಂಡೆಕಾಯಿ ಹಾಕ್ಕೊಳ್ಳೋಣ. ನೋಡಿ, ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಅದು ಚೆನ್ನಾಗಿ ಒಂದು ಐದರಿಂದ ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ತುಂಬ ಟೇಸ್ಟಿಯಾಗಿ ತುಂಬ ಅದ್ಭುತವಾಗಿ ರುಚಿ ಬಂದಿರುತ್ತೆ. ಒಂದು ಸಲ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. Thank you so much.